ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಹೊನ್ನಾವರ, ಸಾರಿ, ಬ್ರಹ್ಮಾವರ, ಹೊನ್ನಾವರ ಅಂತ ಬರುತ್ತೆ, ಬ್ರಹ್ಮಾವರದಲ್ಲಿದ್ದೀವಿ.
ಬ್ರಹ್ಮಾವರ.
ನಮ್ಮ ಅಂಬರೀಷ್ ಬೆಳಗ್ಗೆ ಬಾಳೆ ಅಂಗಡಿ ಎಲ್ಲ ಅಂಗಡಿ ಅಂಗಡಿ ತೋರಿಸ್ದಲ್ಲ, ಬಾಳೆಕಾಯಿ ಅಂಗಡಿ. ಸೊ ತುಂಬ ಕಷ್ಟಪಟ್ಟು ಊರು ಬಿಟ್ಟು ಊರು ಬಂದು ಹೆಂಗೆ ದುಡಿಬೇಕು, ಹೆಂಗೆ ಮೇಲ್ ಬರಬೇಕು ಅನ್ನೋದು ಇವ್ರನ್ನ ನೋಡಿ ಕಲಿಬೇಕು. ಅಣ್ಣ ತಮ್ಮಂದ್ರಿಬ್ರು. ನಿಮ್ಮ ಹೆಸ್ರು ಹನುಮಂತ ಅಲ್ವಾ?
ಹನುಮಂತ.
ಹನುಮಂತು ಇಬ್ಬರು ಬಂದು ಹದಿನೆಂಟು ವರ್ಷ ಆಯ್ತಲ್ಲ?
ಹದಿನೇಳು ವರ್ಷ, ಹದಿನೇಳು ವರ್ಷ.
ಹದಿನೇಳು ವರ್ಷ ಆಯಿತು ಈ ಊರಿಗೆ ಬಂದು. ಹೊಟ್ಟೆ ಪಾಡಿಗೋಸ್ಕರ ಎಲ್ಲರೂ ಬೆಂಗಳೂರು ಬರ್ತಾರೆ, ಇವರು ಬೇರೆ ಊರಿಗೆ ಬಂದು ಅಲ್ಲಿ ಕಾಂಪಿಟೇಷನ್ ಜಾಸ್ತಿ ಅಂತ ಇಲ್ಲಿಗೆ ಬಂದವ್ರೆ. ಯಾಕೆಂದ್ರೆ ನಾವೆಲ್ಲ ಬೆಂಗಳೂರು ಬಂದ್ವಿ. ಸೊ ಇವರು ಈ ಕಡೆ ಬಂದಿದ್ದಾರೆ, ಬಾಳೆ ಬಾಳೆ ಮಂಡಿ ಮಾಡಿಕೊಂಡು ಚೆನ್ನಾಗಿದ್ದಾರೆ ಇಬ್ಬರು ಅಣ್ಣ ತಮ್ಮಂದಿರು. ಈಗ ಒಂದು ಸೈಟ್ ತಗೊಂಡು ಇಷ್ಟು ವರ್ಷ ಕಷ್ಟಪಟ್ಟು ರಾತ್ರಿ ಆಗಲು ಈಗ ಒಂದು ಸೈಟ್ ತಗೊಂಡು ಆ ಸೈಟ್ನ ನಮಗೆ ಸ್ವಲ್ಪ ವಾಸ್ತು ತೋರ್ಸೋಕ್ಕೆ ಕರೆದಿದ್ದಾರೆ. ಸೊ ಅದನ್ನು ಈ ಮನೆನ ವೀಕ್ಷಣೆ ಮಾಡೋಣ. ಚೆನ್ನಾಗಿದೆ ಮನೆ. ಓಕೆ, ಬನ್ನಿ ಬ್ರದರ್. ಏನು ಹೆಸರು?
ಯಶವಂತ್.
ಯಶವಂತ್, ಹತ್ರಕ್ಕೆ ಬಾ. ಯಶವಂತ್ ನೋಡಲ್ಲಿ, ಯಶವಂತ್ ನೋಡಲ್ಲಿ, ನೋಡಲ್ಲಿ. ಹಾಯ್ ಅನ್ನು, ಹಾಯ್ ಅನ್ನು, ಹಾಯ್ ಅನ್ನು, ಹಾಯ್.
ಆಯ್ ಬಾಯ್ ಹಾಯ್ ಮಾಡು. ಬಾಯ್ ಮಾಡು. ಬಾಯ್ ಆಯ್. ಹ್ಞೂ.
ಹ್ಞೂ ಅಂದ್ಬಿಟ್ಟ ಅವನು. ಹ್ಞೂ ಓಕೆ, ಈಗ ಇವರು ಮನೆ ತೊಗೊಂಡಿದ್ದಾರೆ. ಸಣ್ಣ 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 ಪ್ರಾಬ್ಲಮ್ಸ್ ಇದೆ. ಯಾಕೆಂದರೆ ಮನೆ ಮಾರಿದ್ರೆ ಯಾರೂ ಸುಮ್ಮನೆ ಮಾರೋದಿಲ್ಲ. ಪ್ರಾಬ್ಲಮ್ ಇದ್ರೇ, ವಾಸ್ತು ಪ್ರಾಬ್ಲಮ್ ಇದ್ರೇ ಮಾರೋದು. ಇಲ್ಲಾಂದ್ರೆ ಯಾರು ಪ್ರಾಬ್ಲಮ್ ಇದ್ದರೆ ಮನೆಗಳು ಮಾರಲ್ಲ. ಅರ್ಥ ಆಯ್ತು ಹನುಮಂತರೇ?
ಹಾಂ.
ಅವ್ರಿಗೇನೋ ತೊಂದರೆ ಇದ್ರೇ ಅವ್ರು ಮಾರೋಗೋದು.
ಹಾಂ.
ಸೊ ಆ ತೊಂದರೆ ಏನಂತ ನಾವು ಕಂಡು ಹಿಡ್ಕೊಂಡು ಸರಿ ಮಾಡ್ಕೊಂಡ್ಬಿಟ್ರೆ ನಾವು ಸೂಪರ್ ಆಗಿರ್ತೀವಿ.
ಹ್ಞೂ.
ಅರ್ಥ ಆಯ್ತಾ?
ಹಾಂ.
ಇಲ್ಲಾಂದರೆ ನಾವು ಒಂದೊಂದು ಐದು ವರ್ಷ ಹಾಕೊಂಡು ಯಾಕೋ ಇದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ ಹೇಳಿ ಮಾರ್ಬಿಟ್ಟು ಹೋಗ್ಬಿಡ್ತೀವಿ.
ಹಾಂ.
ಹಂಗಾಗುತ್ತೆ. ಅದರಿಂದ ನಾವು ಸರಿ ಮಾಡ್ಕೊಂಬಿಡ, ಈಗ ಅವಕಾಶ ಇದೆ ಅಲ್ವಾ?
ಸರಿ.
ಹ್ಞೂ ಬನ್ನಿರಿ. ನೋಡಿ, ಈಗ ಇದು ನಾನು ಹೇಳಿದ್ನಲ್ಲ ಹೇಳಿದ್ನಲ್ಲ ಇದು ಕಂಟಿನ್ಯೂಷನ್ ಮಾಡ್ಕೊ. ಹ್ಞೂ ಇದು ಕಂಟಿನ್ಯೂಷನ್ ಮಾಡ್ಕೊ.
ಹ್ಞೂ.
ಇಲ್ಲೊಂದು ಪಿಲ್ಲರ್ ಕೊಟ್ಟು ಇದು ಸ್ಕ್ವೇರ್ ಮಾಡ್ಕೊಂಬಿಡು, ಆಯಿತಾ?
ಹ್ಞೂ, ಸರಿ.
ಇದು ಇದು ಅಗ್ನಿಮೂಲೆ ಅಗ್ನಿಮೂಲೆ ಬೆಳೆದಿದೆಯಲ್ಲ ಅಲ್ಲ, ಅದು ಬೆಳೆದಿದೆಯಲ್ಲ, ಫುಲ್ ಕಟ್ ಮಾಡಿಬಿಟ್ಟು ಫುಲ್ ಪಾರ್ಕಿಂಗ್ ಥರ ಮಾಡ್ಕೊಂಬಿಡು.
ಹ್ಞೂ, ಆಯಿತು. ಪಾರ್ಕಿಂಗ್.
ಫುಲ್ ಪಾರ್ಕಿಂಗ್ ಆ ಲಾಸ್ಟ್ವರೆಗೆ ಹೋಗಿ.
ಸರಿ. ಹ್ಞೂ.
ನಿಮ್ಗೆ ಬಾತ್ರೂಮ್ ಬೇಕಾದರೆ ಸೈಡಲ್ಲಿ ಇನ್ನೊಂದು ಕೊಡ್ತೀನಿ, ಸಪ್ರೇಟಾಗಿ ಮಾಡ್ಕೊಳ್ಳೋಣ.
ಹ್ಞೂ.
ಅದು ಇದು ಟಚ್ ಮಾಡೋದು ಬೇಡ, ಸಪ್ರೇಟಾಗಿ ಮಾಡೋದು ಬಾತ್ರೂಮ್, ಓಕೆನಾ?
ಹ್ಞೂ.
ಬಂದು ಇಲ್ಲಿ ಒಳಗಡೆ ಒಂದು ತೋರಿಸ್ತೀನಿ, ಬಾ.
ಬಟ್ಟೆ ಸೀದಾಕು.
ಬಾ ಬಾ.
ನೀನು ಸ್ವಲ್ಪ ಹೋಗು ಬಾ, ಹಿಡಿತಾವ, ನೀನು ಹೋಗು.
ಬಾ ಹನುಮಂತ, ಮುಂದಕ್ಕೆ ಬಾ.
ಬಾ.
ನೋಡಿ, ಇದು ಇದೆಯಲ್ಲ ಇದು ಹನುಮಂತ, ಆ ಮೂಲೆ ಚಿಕ್ಕದೊಂದು ಪೀಸ್ ಕಟ್ ಮಾಡಿ ಕರೆಕ್ಟಾಗಿ ಮಾಡು.
ಹಾಂ. ಹಾಂ.
ಶೇಪ್ ಕರೆಕ್ಟಾಗಿ ಎಲ್ ಶೇಪ್, ಎರಡು ಹಿಂಗೆ ಎಲ್ಲಾಗೋ ಥರ ಮಾಡು.
ಹಾಂ. ಸರಿ.
ಸೇಮ್ ಅಲ್ಲಿ ಕಟ್ಟೋವಾಗಲೂ ಅಷ್ಟೇ ಸೇಮು. ಆ ಕುಬೇರ ಮೂಲೆಯಲ್ಲಿ ಹೇಳಿದ್ನಲ್ಲ, ಅದೆಲ್ಲ ಫುಲ್ ತೆಗೆದ್ಬಿಟ್ಟು ಕ್ಲೀನ್ ಮಾಡಿಸ್ಬಿಟ್ಟು ಹಂಗೆ ಕಾಂಪೌಂಡು ಫುಲ್ಲು, ಆಯಿತಾ?
ಹಾಂ. ಹಾಂ. ಕಂಪೌಂಡ.
ಹಂಗೆ ಬಾ ಹೇಳ್ತೀನಿ. ಹಂಗೆ ಬಾ. ಇಲ್ಲ ನಮ್ಮ ಅಂಬರೀಷ್ ಕೈ ಕೊಡು ನೀನು, ಬಾ ಬಾ.
ಹಾಂ.
ಇದು ಇದೆಯಲ್ಲ, ಇದು ಇದು ತೆಗಿಬೇಕು.
ಹಾಂ ಹಾಂ
ಇದು ತೆಗೆದುಬಿಟ್ಟು ಇದೆಯಲ್ಲ, ಇದು ಸ್ಕ್ವೇರ್ ಮಾಡ್ಕೊಂಡು
ಹ್ಞೂ ಕವರ್ ಹ್ಞೂ
ಕವರ್ ಮಾಡ್ಕೊಂಡು ಮೇಲೆ ಸ್ವಲ್ಪ ಆ ಹೆಂಚಿನ ಹಂಗೆ ಸೇಮ್ ಇದಿದೆಯಲ್ಲ, ಆ ವುಡ್ಗೆ ಇನ್ನೊಂದು ಪೀಸ್ ಕೊಟ್ಟು ಈ ಮೂಲೆಗೆ ಇದನ್ನು ಕಂಟಿನ್ಯೂ ಮಾಡ್ಕೊ.
ಹಾಂ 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 ಹಾಂ
ಈ ಗೋಡೆ ತೆಗೆದು ಸ್ವಲ್ಪ ಇಲ್ಲಿ ಕಟ್ಕೊ ಇದನ್ನು.
ಹಾಂ ಹಾಂ
ಅವಾಗ ಇದು ಒಳಗಡೆ ರೂಮ್ ದೊಡ್ಡದಾಗುತ್ತೆ.
ಹಾಂ
ಅವಾಗ ಇದು ಎಲ್ ಶೇಪ್ ಇದು ಇದು ಬಂತು, ಇದು ಸ್ಕ್ವೇರ್ ಆಯಿತು, ಇದು ಶೇಪ್ ಆಯಿತು, ಇದು ಶೇಪ್ ಆಯಿತು.
ಹಾಂ ಹಾಂ ಶೇಪ್ ಆಯ್ತಾ?
ಹ್ಞೂ, ಇದು ನೈಋತ್ಯ. ನೈಋತ್ಯ ಇಷ್ಟು ಮೈನಸ್ ಇರಬಾರ್ದು, ತುಂಬ ತುಂಬ ಪ್ರಾಬ್ಲಮ್.
ಹಾಂ ಹಾಂ
ಮತ್ತು ನೈಋತ್ಯದ ಕಿಟಕಿ ಇಟ್ಟವರು ಫೈನಾನ್ಷಿಯಲ್ ಹೋಗ್ತಾ ಇರುತ್ತೆ.
ಹಾಂ ಇರಬಾರ್ದು.
ತಗೊಂಡ್ಮೇಲೆ ನಿಮಗೂ ಸ್ವಲ್ಪ ಗೊತ್ತಿಲ್ಲದ್ರೆ ಗೊತ್ತಿಲ್ಲದ್ರೆ ಲಾಸ್ ಆಗುತ್ತೆ.
ಹ್ಞೂ
ಅರ್ಧ ಗೊತ್ತಾಗಲ್ಲ ಅದು. ಎಲ್ಲೋ ಒಂದು ಗಾಡಿ ಗಾಡಿ ಬರ್ತಾ ಇರುತ್ತೆ, ಒಂದು ಒಂದಷ್ಟು ಒಂದು ಒಂದು ಟನ್ ವೇಸ್ಟ್ ಆಗೋದು, ಅರ್ಧ ಟನ್ ವೇಸ್ಟ್ ಆಗೋದು, ಇಲ್ಲ ಸೇಲ್ ಆಗದಿರೋ ಸೆಕೆಂಡ್ಸ್ ಆಗ್ಬಿಡೋದು, ಏನೋ ಒಂಥರ ಗೊತ್ತಿಲ್ಲದ್ರೆ ಲಾಸು.
ಹೌದೌದು ಹೌದು ಹಾಂ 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 ಹಾಂ
ಇಲ್ಲ ಹುಡುಗರು ದುಡ್ಡು ಇಸ್ಕೊಂಡು ಅಡ್ವಾನ್ಸ್ ಇಸ್ಕೊಂಡು ಬರ್ದೇ ಇರೋದು, ಈ ಥರದ್ದು ನಡೀತದೆ ಅಷ್ಟೇ, ಏನಿಲ್ಲ.
ಹ್ಞೂ ಹಾಂ ಹಾಂ
ಓಕೆನಾ? ಸೊ ಇದಿಲ್ಲ, ಈ ದಿಂಡು ಬೇಡ, ಈ ದಿಂಡು ತೆಗೆದಾಕ್ಬಿಡು, ಈ ದಿಂಡು ತೆಗೆದಾಕು, ಆ ದಿಂಡು ಎರಡು ತೆಗೆದಾಕು.
ಹಾಂ ಹಾಂ ಹಾಂ
ಇಲ್ಲ ಹಾಕಿದ್ರೆ ಫುಲ್ ಹಾಕು, ಫುಲ್ ಅದು ಕಂಟಿನ್ಯೂ ಮಾಡು, ಫುಲ್ ದಿಂಡು ಹಾಕು, ಕೂತ್ಕೊಳ್ಳೋಕ್ಕೆಲ್ಲ ಆಗುತ್ತೆ.
ಹ್ಞೂ ಹ್ಞೂ
ಇದನ್ನು ಫುಲ್ ಅಲ್ಲೂರು ಕಾರ್ನರ್ವರೆಗೂ ಹಾಕು ದಿಂಡು, ಗೊತ್ತಾಯ್ತಲ್ಲ?
ಹ್ಞೂ ಹ್ಞೂ
ಅದು ಕಾರ್ನರ್ವರೆಗೂ ಹಾಕ್ಬಿಡು. ಹಿಂಗೆ ಕಟಿಂಗ್ ಮತ್ತೆ ಮತ್ತೆ ಇರಬಾರ್ದು. ಅದನ್ನೊಂದು ದಿಂಡು ಹಾಕಿ ಕೂತ್ಕೊಳ್ಳೋ ಥರ ಮಾಡೋದು, ಇದೊಂದು ದಿಂಡು ಹಾಕ್ಬಿಡು.
ಹ್ಞೂ
ಓಕೆನಾ? ಬಾಯ್. ಚಪ್ಪಲಿ ಹಾಕೊಂಡು ಹೋಗೋದು ಅಲ್ಲ, ಬೇಡ.
ಇಲ್ಲೇ ಬಿಡು. ಹ್ಞೂ
ಸೊ ಇದು ಈ ಡೋರ್ ಚೆನ್ನಾಗೇ ಇದೆ, ಡೋರ್ ಇದೆಯಲ್ಲ ಇದು ಚೆನ್ನಾಗಿದೆ.
ಹಾಂ ಹಾಂ ಹಾಂ
ನೋಡು, ಆ ಕಿಟಕಿ ತೆಗೆಯೋದು ಹಂಗೆ ಹೋಗಿ ಹನುಮಂತ. ಈ ಸ್ಟ್ರೈಟ್ ಇದೆ ನೋಡಿ, ಚೆನ್ನಾಗಿದೆ ಕಿಟಕಿ. ಆ ಡೋರು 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 ಇದು ಚೆನ್ನಾಗಿದೆ ಒಂದು.
ಹಾಂ ಹಾಂ ಹಾಂ
ಇನ್ನು ಎರಡನೇದು ಬನ್ನಿ, ಇಲ್ಲೊಂದು ಡೋರ್ ಕೂಡ ಕೇಳಿದ್ದೀನಿ ಈ ಕಡೆ.
ಹ್ಞೂ ಹಾಂ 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 ಹಾಂ
ಇಲ್ಲಿದೆಯಲ್ಲ, ಇಲ್ಲಿಂದ ಹಿಂಗೆ ಇಷ್ಟು ಇಷ್ಟು ಡೋರ್ ಮಾಡಿ, ಒಂದು ಎರಡೂವರೆ ಅಡಿ ಡೋರ್ ಕಟ್ ಮಾಡಿಬಿಟ್ಟು ಒಂದು ಡೋರ್ ಇಟ್ಕೊಳ್ಳಿ.
ಡೋರು ಚಿಕ್ಕದು.
ಹಾಂ, ಡೋರು ಎರಡೂವರೆ ಅಡಿ, ಟೂ ಆ್ಯಂಡ್ ಹಾಫ್ ಫೀಟ್ ಇಷ್ಟೇ.
ಹ್ಞೂ ಹಾಂ ಹಾಂ
ಇಷ್ಟೊಂದು ಡೋರ್ ಮಾಡಿಬಿಟ್ಟು ಸೇಮ್ ಅಲ್ಲಿ ಆಪೋಸಿಟ್ ಇದೆಯಲ್ಲ, ಇಲ್ಲಿ ಬೇಡ, ಲೈಟ್ ಹಾಕಿ ಎಲ್ಲ ಕಡೆ ಹನುಮಂತ ಆಯ್ತಲ್ಲ.
ಹಾಂ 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 ತೆಗೀತಾ?
ಈ ಗೋಡೆ ಫುಲ್ ತೆಗೆದ್ಬಿಡು, ಬೇಡ, ಫುಲ್ ತೆಗೆದ್ಬಿಡು.
ಹಾಂ
ತೆಗೆದ್ಬಿಟ್ಟು ಇಲ್ಲಿ ಒಂದು ಡೋರ್ ಇಟ್ಕೋ ಸೇಮ್.
ಡೋರ್ ಮತ್ತೆ ಒಂದು ಡೋರಾ?
ಇಲ್ಲೊಂದು ಡೋರ್ ಇಲ್ಲ, ಅಲ್ಲಿ ಆಪೋಸಿಟ್ ಇರ್ತೀವಲ್ಲ ಡೋರ್ ಡೋರು ಅಲ್ಲಿ ಏನು ಡೋರ್ ಮಾಡ್ತೀನಿ ಸೇಮ್ ಡೋರ್ ಇಲ್ಲಿ ಇಕ್ಕೋ.
ಕಿಟಕಿಯ ಡೋರ್? ಹಾಂ ಹೌದಾ? ಹಾಂ ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ನೀನು ಬಿಸ್ನೆಸ್ಸಲ್ಲಿ ಇದೆಯಾ, ಆಯಿತಾ? ನೀನು ಬಿಸ್ನೆಸ್ಸಲ್ಲಿ ಇದೆಯಾ, ನಿಮಗೆ ಬಿಸ್ನೆಸ್ ಚೆನ್ನಾಗಿ ಆಗಬೇಕು ಅಂದರೆ ಈ ವೆಸ್ಟ್ ವೆಸ್ಟ್ ಡೋರ್ ಚೆನ್ನಾಗಿರ್ಬೇಕು.
ಹಾಂ ಹಾಂ
ವೆಸ್ಟ್ ಪ್ಲಸ್ ಇದು, ಅಲ್ಲೊಂದು ಡೋರು ಇಲ್ಲೊಂದು ಡೋರು, ಈ ಸೈಜೇ.
ಇಷ್ಟು ಸೈಜಾ? ಈ ಸೈಜಾ? ಹ್ಞೂ ಇದನ್ನೇ ತೆಗೆದು ಹಾಕ್ಬೋದಾ ಈ ಡೋರ್?
ಏ ಇದು ಇಷ್ಟು ಬೇಡ, ಚಿಕ್ಕದು ಬೇಡ, ಸ್ವಲ್ಪ ದೊಡ್ಡ ಸೈಜ್ ಇರಲಿ.
ಹಾಂ ಹಾಂ
ಅಲ್ಲೇನು ಮಾಡ್ತೀಯ, ಇದೆ ಇದೇ ಡೋರ್ ಏನಿದೆ ಆ ಡೋರ್ ಅಲ್ಲಿ ಇರಲಿ, ಸೇಮ್ ಡೋರ್ ಇಲ್ಲಿ ಇಟ್ಕೋ, ಒಂದು ಡೋರ್ ಇಡು.
ಹಾಂ ಸರಿ. ಇಲ್ಲೊಂದು ಡೋರ್ ಇರುತ್ತಾ?
ಅವಾಗ ಆಪೋಸಿಟ್ ಆಪೋಸಿಟ್ ಕರೆಕ್ಟಾಗಿ ಅಲ್ಲಿಂದ ಗೋಡೆಯಿಂದ ಎರಡು ಅಡಿ ಒಂದೂವರೆ ಅಡಿ ಬಿಟ್ಟು ಮಾಡು, ಇಲ್ಲಿಂದ ಒಂದೂವರೆ ಅಡಿ ಬಿಟ್ಟು ಒಂದು ಒಂದು ಮಾಡು, ಆಯಿತಾ?
ಹ್ಞೂ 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 ಹ್ಞೂ
ಸೇಮ್ ಸೇಮ್ ಇರ್ಬೇಕು ಎರಡು. ಓಕೆ, ಫಸ್ಟ್ ಕ್ಲಾಸ್ ಆಗುತ್ತೆ ಅವಾಗ. ಹ್ಮ್, ಬಾ ಹೊರಗಡೆ ಬಾ. ಇದು ಇದು ಕರೆಕ್ಟಾಗಿದೆ, ಇದು ಕರೆಕ್ಟ್ ಇದೆ.
ಹ್ಞೂ ಓಕೆ.
ಹನುಮಂತ ಇಲ್ಲಿ ಚೆನ್ನಾಗಿದೆ ಇದು.
ಹಾಂ.
ಈ ಕಡೆ ಹೊರಗಡೆ ಹೇಳ್ತೀನಿ. ಇಲ್ಲೇ ಒಂದು ಕಿಟಕಿ ಬೇಕು ಎದುರುಗಡೆ, ಅಲ್ಲಿ ಒಂದು ಕಿಟಕಿ ಫುಲ್ ವಿಂಡೋ ಮಾಡಿಬಿಟ್ಟು ಮೇಲೆ ಇಷ್ಟೇ.
ಇದೆಯಾ? ಹಾಂ. ಹಾಂ.
ಇದು ಕೆಳಗಡೆ ಮೂರಡಿ ಗೋಡೆ ಕಟ್ಟು, ಇದು ಒಂದು ಫ್ರೇಮ್ ಹಾಕ್ಬಿಟ್ಟು ಒಂದು ಇದು ಕಿಟಕಿ. ನೀವು ಅದನ್ನೆಲ್ಲ ತೆಗೆದ್ರೆ ಫುಲ್ ಬೆಳಕು ಗಾಳಿ ಬರುತ್ತೆ ಇಲ್ಲಿ.
ಹ್ಞೂ.
ಆಯಿತು, ಇದು ಕರೆಕ್ಟಾಗಿದೆ.
ಹ್ಞೂ.
ಇಲ್ಲಿ ಇದನ್ನು ಈ ಕಲ್ಲನ್ನು ಇಲ್ಲಿಂದ ಹಾಕೊಂಬಿಡು ಫುಲ್ ಲೆಂತ್.
ಸರಿ.
ಅಡುಗೆ ಮಾಡೋ ಕಲ್ಲು ಫುಲ್ ಲೆಂತ್ ಹಾಕೋ ಇಲ್ಲಿ.
ಸರಿ.
ಇಲ್ಲಿ ಪೂರ್ವ ತಿರ್ಕೊಂಡು ಅಡುಗೆ ಮಾಡೋದು.
ಹಾಂ.
ಮತ್ತು ಇಲ್ಲೂ ಬೇಕಾದ್ರೆ ಇಲ್ಲಿಂದ ಇಲ್ಲಿಗೆ ಕಲ್ಲು ಹಾಕೋ, ಅಲ್ಲಿವರೆಗೂ ಕಿಟಕಿವರೆಗೂ.
ಹ್ಞೂ.
ಈ ಬೇಷನ್ ಇಲ್ಲಿ ಹಾಕ್ಸ್ಕೊ.
ಸರಿ.
ಇಲ್ಲಿ ಬೇಷನ್ ಒಂದು ಹೊಸ ತಗೊಂಬಂದು ಎಂಟುನೂರು ರೂಪಾಯಿ ಆರುನೂರು ರೂಪಾಯಿ ಹೊಸ ಬೇಷನ್ ಇಲ್ಲಿ ಕೊಡಿಸ್ಕೊ, ಒಂದು ಕಲ್ಲು ಹಾಕ್ಬಿಟ್ಟು ಫಸ್ಟ್ ಕ್ಲಾಸ್ ಆಗುತ್ತೆ.
ಅಲ್ಲಿ ಹಾಕ್ಸ್ಬೇಕಾ? ಹಾಂ. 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 ಸರಿ. ಹಿಡ್ಕೊ.
ಅಡುಗೆ ಮನೆ ಪರ್ಫೆಕ್ಟು, ನಾಲ್ಕು ಮೂಲೆ ಸ್ಕ್ವೇರ್ ಆಗುತ್ತೆ.
ಸರಿ.
ಓಕೆನಾ?
ಹಾಂ. ಸರಿ.
ಓಯ್ ಸುಮ್ಮನೆ ಇರೋ, ಕಳ್ಳ ಕಳ್ಳ ಅಂತವನೆ, ಅವನಿಗ್ಯಾರು ಕಳ್ಳ ಅಂತೀಯ? ಕುಳ್ಳ ಅನ್ನಕೋ ಕಳ್ಳ ಅಂತವನ? ಇದಾಯ್ತು.
ಸರಿ.
ದೊಡ್ಡ ದೊಡ್ಡ ಕೆಲಸ ಏನಿಲ್ಲ, ಸಣ್ಣ ಸಣ್ಣ ಕೆಲಸ.
ಸರಿ. ಹಾಂ.
ಫಸ್ಟು ಈ ಅಗ್ನಿಮೂಲೆ ಕಟ್ ಮಾಡಬೇಕು, ಫುಲ್ ತೆಗೆದಾಕ್ಬಿಡ್ಬೇಕು, ಎಲ್ ಶೇಪ್ ಕಾಂಪೌಂಡ್ ಹಾಕ್ಬೇಕು, ಅದು ಇದು ಕಾಂಪೌಂಡ್ ಹಾಕ್ಬೇಕು, ಆ ಮುಂದೆ ಶೀಟ್ ಹಾಕ್ಬೇಕು, ಅಲ್ಲಿ ಎರಡು ಡೋರ್ ಡೋರ್ ಇಡಬೇಕು.
ಫುಲ್ ತೆಗೆದಾಕ್ಬೋದು. ಹಾಂ. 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 ಹ್ಞೂ.
ಇಷ್ಟೇ ಕೆಲಸ.
ಹಾಂ.
ತೆಗಿಯೋದು ಜಾಸ್ತಿ ಕೆಲಸ ಇದೆ, ಅಲ್ಲೇನು ನಿಮ್ಗೇನು ಜಾಸ್ತಿ. ಎರಡು ಡೋರ್ ತರಬೇಕು ನೀವು ಹೊಸದಾಗಿ, ಎರಡು ಎರಡು ಮೂರು ಕಿಟಕಿ ತರಬೇಕು ಚಿಕ್ಕ ಚಿಕ್ಕ.
ಹಾಂ. ಹಾಂ.
ಆ ತಂದರೆ ಕೆಲಸ ಮುಗೀತಿಲ್ಲಿ.
ಹಾಂ.
ಮತ್ತು ಕೆಲಸಗಾರ ಕರ್ಕೊಂಬಂದು ಬರೀ ಒಡ್ಸೋದು ಇಕ್ಕೋದು ಅಷ್ಟೇ.
ಹಾಂ.
ಹೊಡೆಯೋದೇ ಒಂದು ದಿವಸ ಹೊಡೆದಾಕ್ತಾರೆ, ಆಯಿತಾ?
ಹೌದಾ?
ಫಸ್ಟ್ ಕ್ಲಾಸ್ ಮನೆ ಆಗುತ್ತೆ.
ಇದು ಇದೊಂದು ಚಿಕ್ಕ ಕಿಟಕಿ ಥರ.
ಹಾಂ, ಸೇಮ್ ಇದೇ ಫ್ರೇಮ್ಗೆ ಮತ್ತೆ ಇಲ್ಲಿ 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 ಮಾತ್ರ ಗೋಡೆ ಕಟ್ರಿ.
ಹಾಂ.
ಇದು ಹಂಗಿಲ್ಲ, ಹಂಗೆ ಒಂದು ಗ್ರಿಲ್ ಫ್ರೇಮ್ ಬರುತ್ತೆ, ಗ್ರಿಲ್ ಹಾಕೊಂಬಿಡ್ರಿ.
ಅದನ್ನ ಕಿಟಕಿಲಿ ಇಟ್ಟರೆ ಆಯ್ತು.
ಯಾವುದು ಅದು ಬರಲ್ಲ ನಿನಗೆ, ಅದು ಇದು ಸಿಮೆಂಟ್ ಹೋಗ್ಬಿಡುತ್ತೆ ಹೋಗ್ಬಿಡುತ್ತೆ.
ಆ ಕಿಟಕಿ ದೊಡ್ಡದು. ಹಾಂ.
ನೀವು ಗ್ರಿಲ್ ಈ ಥರ ಗ್ರಿಲ್ ಮಾಡಿಸ್ಕೊಂಡು ಗ್ರಿಲ್ಲಲ್ಲಿ ತಂದು ಇಲ್ಲಿ ಇಟ್ಕೊಂಬಿಡು ಅಷ್ಟೇ.
ಹಾಂ, ಸರಿ. ಸರಿ, ಆಯಿತು.
ಸಿಗ್ತಾವೆ, ಸೆಕೆಂಡ್ ಹ್ಯಾಂಡಲ್ ಕೂಡ ಸಿಗ್ತಾವೆ.
ಹಾಂ.
ಅದು ಕಿಟಕಿ ಇಟ್ಬಿಡು.
ಸರಿ.
ಆಮೇಲೆ ಎಲ್ಲ ಕಿಟಕಿಗಳಿಗೆ ಇದಕ್ಕೆಲ್ಲ ಒಳ್ಳೆ ಪೇಂಟ್ ಮಾಡಬೇಕು.
ಹ್ಞೂ. ಹ್ಞೂ.
ಆಮೇಲೆ ಹನುಮಂತ, ನಾಳೆ ನಾಳೆದ್ದು ಫುಲ್ ಒಂದು ಹತ್ತು ಕೆ ಜಿ ಕಲ್ಲುಪ್ಪು ತಗೊಂಬಂದು ಈ ಮನೆ ಒಳಗಡೆ ಆಚೆ ಬಿಳಿ ಸಾಸಿವೆ ಒಂದು ಕಾಲು ಕೆ ಜಿ ಅರ್ಧ ಕೆ ಜಿ ಮನೆ ಸುತ್ತಲೂ ಮನೆ ಒಳಗಡೆ ಬಾತ್ರೂಮ್ ಗೀತ್ರೂಮ್ ಎಲ್ಲ ಕಡೆ ಹಾಕ್ಬೇಕು.
ಹಾಂ. ಹಾಂ. ಹಾಂ, ಬಿಳಿ ಸಾಸಿವೆ.
ಯಾಕಂದ್ರೆ ನೆಗೆಟಿವ್ ಎನರ್ಜಿ ಜಾಸ್ತಿ ಇದೆ ಇದು.
ಹಾಂ.
ಬಾಗಿಲು ಹಾಕಿ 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 ಹಾಕಿ.
ಹಾಂ. ಹಾಂ.
ಸೊ ಆ ನೆಗೆಟಿವ್ ಎನರ್ಜಿ ಫಸ್ಟ್ ಆಚೆಗೆ ಹೋದ್ರೆ ನಿಮ್ಮ ಮನೇಲಿ ಕರ್ಸ್ಕೊಳ್ಳೋದು ಅದು, ಇಲ್ಲಾಂದ್ರೆ ಯಜಮಾನನು ಬರಕ್ಕೆ ಹೇಳಲ್ಲ ಅದು.
ಹಾಂ. ಹಾಂ.
ಅರ್ಥ ಆಯ್ತಾ?
ಹಾಂ.
ನಿಧಾನಕ್ಕೆ ದೆವ್ವ ಸೇರ್ಕೊಂಡ್ಬಿಡ್ತೇವೆ ಹಿಂಗೆ, ದೆವ್ವದ ಮನೆ ಅಂತೀವಲ್ಲ ನಾವು, ಆ ಥರ ಹಂಗಾಗತ್ತೆ.
ಹಾಂ. ಹೌದು,
ಹಂಗೆ ಬೇಡ. ಫಸ್ಟು ನೆಗೆಟಿವ್ ಎನರ್ಜಿ ಹೋಗ್ಲಿ, ಕಲ್ಲುಪ್ಪು ಬಿಳಿ ಸಾಸಿವೆ ಹಾಕಿ ಮಂಗಳವಾರ ಶುಕ್ರವಾರ ಮಂಗಳವಾರ ಶುಕ್ರವಾರ ಹಿಂಗೆ ಮಾಡ್ತಾ ಇತ್ತು.
ಸೊ ಸ್ವಲ್ಪ ಇದು.
ಸ್ವಲ್ಪ ಚೆಲ್ಸಿ ಎರ್ಚ್ಬೇಕು ಫುಲ್ ರಾಗಿ ಚೆಲ್ದಂಗೆ.
ಒಂದು ಐದು ಒಂದು ಐದು ಕೆ ಜಿ ಅಷ್ಟು ಹಾಕಿ.
ಹೊಲದಲ್ಲಿ ರಾಗಿ ಚ ರಾಗಿ ಚೆಲ್ಲಲ್ವಾ, ಹಂಗೆ ಚೆಲ್ಬೇಕು ಮನೆಯೆಲ್ಲ, ಅಡುಗೆ ಮನೆಯೆಲ್ಲ ಫುಲ್ ಹಾಕ್ಬೇಕು, ವರಂಡದಲ್ಲೆಲ್ಲ ಫುಲ್ ಹಾಕ್ಬೇಕು, ಹಿಂದೆ ಸುತ್ತಲೂ ಕಾಂಪೌಂಡ್ ಹಾಕ್ಬೇಕು.
ಹೌದು, ಹಾಂ. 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 ಹ್ಞೂ.
ಓಕೆ, ಹಂಗೆ ಮಾಡಿ ಒಂದು ಎರಡು ಮೂರು ವಾರ ತೆಗೆದ್ಬಿಟ್ಟು ಆಮೇಲೆ ಫುಲ್ ಪೇಂಟ್ ಮಾಡಿ ಒಂದು ಪೂಜೆ ಮಾಡಿ ನಾಲ್ಕು ಜನ ಊಟ ಹಾಕಿ ಬಂದ್ಬಿಡಿ.
ಹಾಂ.
ಫಸ್ಟ್ ಕ್ಲಾಸ್ ಆಗ್ತದೆ. ಏನೋ ಚೆನ್ನಾಗಿದೆ ಇರೋ ಮನೆ, ಫಸ್ಟ್ ಕ್ಲಾಸ್ ಇದೆ.
ಹಾಂ. ಹ್ಞೂ.
ಇಲ್ಲಿ ಬಂದ ಮೇಲೆ ನೀವು ಮತ್ತೆ ಒಂದು ದೊಡ್ಡ ಮನೆ ಕಟ್ಟೋ ಥರ ಮಾಡಿ.
ಇದು ಒಂದು ದೇವ್ರ ಮನೆ.
ದೇವ್ರ ಕೋಣೆ ಬೇಕಲ್ವಾ? ಕೊಡ್ತೀನಿ ಬಾ. ದೇವ್ರ ಕೋಣೆ ಎಲ್ಲಿ ಕೊಡೋಣ?
ಇಲ್ಲಿ ಬರ್ದಿದ್ರು ನೋಡಿ, ಯಾವ ಥರ ನೀವು ನೋಡಿ.
ಇಲ್ಲಿ ಬರ್ದಿದ್ದೀನಿ, ಅಲ್ಲೇ ಇಲ್ಲಿ ಬರ್ದೀನಿ ದೇವ್ರ ಕೋಣೆ. ಓಕೆ ಆಯ್ತಾ? ದೇವ್ರ ಕೋಣೆ ಅಂದ್ರೆ ಹೇಳ್ತೀನಿ. ಮಿಕ್ಕಿದ್ದೆಲ್ಲ ಏನೋ ಡೌಟ್ ಇದೆಯಾ? ಇನ್ನೇನು ಡೌಟ್ ಇದೆ ಹೇಳಿ.
ಬಾತ್ರೂಮಿಂದ ಒಂದು
ಬಾತ್ರೂಮ್ದೊಂದು ಅದು ಹೇಳ್ತೀನಿ, ಅದು ಬಾತ್ರೂಮ್ ಆಚೆ ಕಡೆ ಹಾಕೊಂಡ್ಬಿಡೋಣ, ಈಗ ಒಳಗಡೆ ಬೇಡ.
ಹ್ಞೂ.
ನಾ ಹತ್ರ ಬರ, ಅಷ್ಟು ಬೇಡ. ಹ್ಞೂ ಓಕೆ, ವಿಡಿಯೋ ವಿಡಿಯೋ ಕಂಪ್ಲೀಟ್ ಮಾಡ್ಬಿಡ್ತೀನಿ ಆಯ್ತಾ?
ಈಗ ಮನೆ.
ಇನ್ನೆಲ್ಲ ಕ್ಲಿಯರೆನ್ಸ್ ಮಾಡಿದ್ದೀನಿ. ಓಕೆ, ನಿನಗೆ ಒಂದು ಬಾತ್ರೂಮು, ದೇವ್ರ ಮನೆ ಇಲ್ಲಿ ಬೇಕು ಒಂದು ಹೊರಬಿಟ್ರೆ ಒಳಗಡೆ ಒಂದು ಬಾತ್ರೂಮ್ ಬೇಕು ಅಂತ ಅಲ್ವಾ ನಿಮಗೆ?
ಹೌದು.
ಒಳಗಡೆ ಒಂದು ಚಿಕ್ಕ ಬಾತ್ರೂಮ್ ಮಾಡ್ಕೊಳ್ಳೋಣ, ಮತ್ತೆ ಒಂದು ದೇವ್ರ ಮನೆ ಅದನ್ನು ಸೆಟ್ ಮಾಡೋಣ.
ಹ್ಞೂ ಹ್ಞೂ
ಓಕೆನಾ? ಮಿಕ್ಕಿದ್ದೆಲ್ಲ ಚೆನ್ನಾಗಿದೆ.
ಹ್ಞೂ
ಸ್ಮಾಲ್ ನೀವು ಒಂದು ಎರಡು ದಿವಸದಲ್ಲಿ ಮುಗಿಸ್ಕೊಬೋದು ಮನೆ.
ಹ್ಞೂ ಹ್ಞೂ
ಒಂದು ವಾರದಲ್ಲಿ ಪೇಂಟ್ ಮಾಡಿ ಮನೆ ಬಂದ್ಬಿಡ್ಬೋದು.
ಹ್ಞೂ
ಅಷ್ಟು ರೆಡಿ ಇದೆ, ಏನು ದೊಡ್ಡ ಚೇಂಜಸ್ ಇಲ್ಲ, ತುಂಬ ಚೇಂಜಸ್ ಇಲ್ಲ.
ಹ್ಞೂ
ಎಲ್ಲ ನಾನೇ ತುಂಬ ಚೇಂಜಸ್ ಇದೆ ಬೇಡ, ಹೊಸದಾಗಿ ಮಾಡ್ಬಿಡೋಣ ಅಂತಿದ್ದೆ, ಅಷ್ಟು ಚೇಂಜಸ್ ಇಲ್ಲ.
ಹ್ಞೂ ಓಕೆ, ಮನೆಯೆಲ್ಲ ಓಕೆ.
ಏ ಓಕೆ, ದಿಕ್ಕು ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಏ ಕಾಸು ಕೊಡೋ, ಕಾಸು ಕೊಡೋ ಇಲ್ಲಿ, ನನಗೆ ಬೇಕು ಕಾಸು, ಕಾಸು ಕೊಡೋ, ಕಾಸು ಬೇಕಾ? ಬೇಕಾ ಕಾಸು? Okay, thank you, thank you friends.
ಹ್ಞೂ.
ಹೊನ್ನ ಇದಾನ ಬ್ರಹ್ಮಾವರ, ಬ್ರಹ್ಮಾವರದಲ್ಲಿ ನಮ್ಮ ಹುಡುಗರು ಇಬ್ಬರು, ಹನುಮಂತು ಮತ್ತು ಅಂಬರೀಷ್ ಇಬ್ಬರು ತುಂಬ ಕಷ್ಟಪಟ್ಟು, ಅಂದರೆ ಒಂದು ಮಾದರಿ.
ಬ್ರಹ್ಮಾವರ.
ಇವ್ರನ್ನ ಏನಕ್ಕೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ಮಾಮೂಲಿ ಎಲ್ಲ ಕಡೆ ವಿಡಿಯೋ ಮಾಡಲ್ಲ ನಾನು. ಓಕೆ, ಇಷ್ಟು ಕಷ್ಟಪಡ್ತಾ ಇದ್ರಲ್ಲೇ ಇವ್ರನ್ನ ನೋಡಿ ಕಲಿಬೇಕು ನಾವು ಎಲ್ಲ. ತುಂಬ ಯುವಕರು ಬೆಂಗಳೂರಲ್ಲಿ ಸುಮ್ಮನೆ ಸೋಂಬೇರಿತನ ಬಿಟ್ಕೊಂಡು ಒದ್ದಾಡಿ ಕುಡ್ಕೊಂಡು ತಿನ್ಕೊಂಡು ಮಜಾ ಮಾಡ್ಕೊಂಡು ಅಪ್ಪ ಅಮ್ಮ ಸಂಪಾದನೆ ಮಾಡಿರ್ತಾರೆ. ಅವ್ರ ಹತ್ರ ಸಾಯಂಕಾಲ ಹೋಗಿ ಏನೋ ಗಲಾಟೆ ಮಾಡಿ ಜಗಳ ಮಾಡಿ ಇನ್ನೂರು ಮುನ್ನೂರು ಇಸ್ಕೊಂಬಂದು ಬರೀ ಎಣ್ಣೆ ಹೊಡ್ಕೊಂಡು ಹಿಂಗೆ ಒದ್ದಾಡ್ ಸಾಯ್ತಾ ಇದಾರೆ ಬೆಂಗಳೂರಲ್ಲಿ. ಸೊ ನೋಡಿ, ಊರು ಬಿಟ್ಟು ಊರು ಬಂದು ಕಷ್ಟಪಟ್ಟು ಹದಿನೆಂಟು ವರ್ಷ ಇವತ್ತು ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡಿದ್ದಾರೆ. ಇವ್ರನ್ನ ನೋಡಿ ನೀವೆಲ್ಲ ಕಲಿಬೇಕು. ಯಾರು ಸೋಂಬೇರಿಯಾಗಿ ಸುಮ್ಮನೆ ಓದಾಡ್ ಓಡಾಡ್ಕೊಂಡಿರ್ತೀರಲ್ಲ ಅವ್ರಿಗೆ ಹೇಳ್ತಾ ಇದ್ದೀನಿ, ಎಲ್ಲರಿಗೂ ಹೇಳ್ತಾ ಇಲ್ಲ, ತಪ್ಪು ತಿಳ್ಕೊಬೇಡಿ ದಯವಿಟ್ಟು. ಓಕೆ, ದಯವಿಟ್ಟು ಟೈಮ್ ವೇಸ್ಟ್ ಮಾಡಬೇಡಿ. ವಯಸ್ಸಿರೋದು ಎಷ್ಟು? ಈಗ ಎಷ್ಟು? ಮೂವತ್ತು ಮೂವತ್ತು ನಿಮ್ಗೆ ಎಷ್ಟು?
ಹ್ಞೂ, ಮೂವತ್ತ್ನಾಲ್ಕಲ್ಲ ಮೂವತ್ತೆರಡು.
ಮೂವತ್ತ್ನಾಲ್ಕು, ಮೂವತ್ತೆರಡು. ಇನ್ನು ಹದಿನೈದು ವರ್ಷ ಸಖತ್ ಕಷ್ಟಪಡ್ತಾರೆ ಅವರು. ಈ ಹದಿನೆಂಟು ಒಂದು ಹದಿನೈದು ಇರಲಿ, ಮ್ಯಾಕ್ಸಿಮಮ್ ಒಂದು ಇಪ್ಪತ್ತು ವರ್ಷ, ಆಮೇಲೆ ದುಡಿಯೋಕ್ಕಾಗಲ್ಲ. ಓಕೆ, ನಮ್ಗೆ ಯಾವಾಗಲೂ ದೇವ್ರ ಬಿಸ್ನೆಸ್ ಹಿಂಗೆ ಕೊಡ್ತಾನೆ ಅಂತ ಗೊತ್ತಿಲ್ಲ, ಹೌದಲ್ವಾ?
ಹೌದು.
ಸೊ ಅದರಿಂದ ಒಳ್ಳೆ ಮನೇಲಿದ್ದರೆ ಹಿಂಗೆ ಇರ್ತೀರಿ ಯಾವಾಗಲೂ. ಅದಕ್ಕೆ ನಿಮ್ಮೊಂದು ಒಳ್ಳೆ ಮನೆ ಸೇರಿಸಿದ್ದೀನಿ, ನಿಮ್ಮ ಒಳ್ಳೆ ಟ್ರ್ಯಾಕಿಗೆ ಬಿಡ್ತೀನಿ, ನಿಮ್ಮ ಇಷ್ಟ.
ಆಯ್ತು.
ಇಷ್ಟು ದಿವಸ ನೀವು ಕೃಷಿ ಮೇಲೆ ನಡೀತಾ ಇದೆ, ಕೃಷಿ ಚೆನ್ನಾಗಿದೆ ಇವ್ರಿಗೆ, ಒಳ್ಳೆ ಕೃಷಿ ಕಷ್ಟಪಟ್ಟ ಮೇಲೆ ಬಂದರೆ ಈಗ ವಾಸ್ತು ಬಲ ಕೊಡ್ತೀವಿ, ಸ್ಥಾನ ಬಲ ಸಿಗುತ್ತೆ, ಇನ್ನೂ ಚೆನ್ನಾಗಿ ಆಗ್ತಾರೆ, ಇಂಪ್ರೂವ್ಮೆಂಟ್ ಆಗ್ತದೆ.
ಆಯ್ತು. ಆಯ್ತು.
ಓಕೆನಾ? Thank you, thank you very much.